Suddhimane ವೀಕ್ಷಕರಿಗೆ ಸ್ವಾಗತ. ಹಾರಗದ್ದೆ ಗ್ರಾಮದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿದ ಶ್ರೀ ಚನ್ನಕೇಶವ ಸ್ವಾಮಿಯ ಬ್ರಹ್ಮರಥೋತ್ಸವ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾರಗದ್ದೆ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಭೂನೀಲಾ ಸಮೇತ ಶ್ರೀ ಚೆನ್ನಕೇಶವ ಸ್ವಾಮಿಯ ಬ್ರಹ್ಮರಥೋತ್ಸವ ಅಪಾರ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶ್ರೀ ಚನ್ನಕೇಶವ ಸ್ವಾಮಿಯ ಬ್ರಹ್ಮರಥೋತ್ಸವ ಅಂಗವಾಗಿ ಸ್ವಾಮಿಗೆ ಹಾಗೂ ದೇವಾಲಯಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಇನ್ನು ಹಲವು ಕಲಾ ತಂಡಗಳೊಂದಿಗೆ ಮತ್ತು ವಾದ್ಯದೊಂದಿಗೆ ಶ್ರೀ ಚನ್ನಕೇಶವ ಸ್ವಾಮಿಯ ಬ್ರಹ್ಮರಥೋತ್ಸವ ಹಾರಗದ್ದೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ ದೃಶ್ಯ ಕಂಡುಬಂತು. ಇನ್ನು ರಥವನ್ನು ಗ್ರಾಮಸ್ಥರು ಮತ್ತು ಭಕ್ತರು ಕೈಯಿಂದ ಎಳೆದ ದೃಶ್ಯ ಕಂಡುಬಂತು. ಇನ್ನು ರಥದ ಮೇಲೆ ಭಕ್ತರು ಬಾಳೆಹಣ್ಣು ಎಸೆದು ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ವಿಶೇಷವಾಗಿ ಬಿಸಿಲಿನ ಬೇಗೆಯನ್ನ ನೀಗಿಸಲು ದಾರಿ ಉದ್ದಕ್ಕೂ ಕಗ್ಗಪುರಿ ಗುಡ್ ಬಾಯ್ಸ್ ವತಿಯಿಂದ ಅರವಂಟಿಕೆ ಮತ್ತು ಅನ್ನದಾಸೋಹ ಕುಟೀರಗಳನ್ನ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ಕೃಷ್ಣಪ್ಪ, ಹಿರಿಯರಾದ ಎಚ್ ಎಸ್ ಬಸವರಾಜು, ಹಾರಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಹಾರಗದ್ದೆ ನಟರಾಜ್, ದೇವಾಲಯ ಟ್ರಸ್ಟ್ ಅಧ್ಯಕ್ಷರಾದ ಶಾಂತಕುಮಾರ್, ಪಿಎಲ್ಡಿ ವೆಂಕಟೇಶ್ ಗೌಡ, ಶ್ರೀಧರ್ ಗೌಡ, ಹಾವೆ ವೆಂಕಟೇಶ್, ಹೇಮಂತ್ ಕುಮಾರ್, ಲಿಖಿತ್ ರೆಡ್ಡಿ, ಅಕ್ಷಯ್, ಮಂಜುನಾಥ್, ರಾಜಶೇಖರ್ ರೆಡ್ಡಿ, ನೆಸನೂರು ಬಾಬು, ಪ್ರಭಾಕರ್ ಮತ್ತು ದೇವಾಲಯದ ಆಡಳಿತ ಮಂಡಳಿಯವರು ಹಾಗೂ ಗ್ರಾಮಸ್ಥರು, ಭಕ್ತರು ಭಾಗವಹಿಸಿದ್ದರು.
ಹಾರಗದ್ದೆ ಕಗ್ಗಪುರಿ ಅಂತ ಹಳೆಯ ಊರು ಹೆಸರು. ಹಾರಗದ್ದೆಯಲ್ಲಿ ಆದಿಕಾಲದಿಂದಲೂ ನೆಲೆಸಿರ್ತಕ್ಕಂಥ ಭೂನೀಲ ಸಮೇತ ಚನ್ನಕೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ, ಪಲ್ಲಕ್ಕಿ ಉತ್ಸವ, ಅನೇಕ ಕಾರ್ಯಕ್ರಮಗಳು ಪ್ರತಿ ವರ್ಷ ಶ್ರವಣ ನಕ್ಷತ್ರದಲ್ಲಿ ಶ್ರೀರಾಮನವಮಿಯ ಆದ ಹದಿನೈದು ದಿವಸ, ಶ್ರೀರಾಮನವಮಿ ತದ ನದ ರಥೋತ್ಸವದ ನಂತರ ಹದಿನೈದು ದಿವಸ ಪ್ರತಿದಿನ ರಥೋತ್ಸವದ ಸ್ವಾಮಿಗೆ ಅನೇಕ ಅವತಾರಗಳನ್ನು ಮೆರವಣಿಗೆ, ಬೆಳಿಗ್ಗೆ ಅಭಿಷೇಕ, ರಾತ್ರಿ ಮೆರವಣಿಗೆ, ಮಧ್ಯಭಾಗದಲ್ಲಿ ಶ್ರವಣ ನಕ್ಷತ್ರದಲ್ಲಿ ನಾವು ಬ್ರಹ್ಮರಥೋತ್ಸವವನ್ನು ಏರ್ಪಡಿಸ್ಕೊಂಡ್ ಬಂದಿದ್ದೀವಿ. ಇದು ಚೋಳರ ಪ್ರತಿಷ್ಠೆ.
ತದನಂತರ ಪೂಜೆ ಪುನಸ್ಕಾರಗಳು ಕಾಲ ಕಾಲಕ್ಕೆ ತಕ್ಕಂಗೆ ಅಭಿವೃದ್ಧಿಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ ಹಿರಿಯರೆಲ್ಲ. ಆದರೆ ರಥೋತ್ಸವವನ್ನು ನಮ್ಮ ದ್ಯಾವಸಂದ್ರದ ನಮ್ಮ ನಾಗಭೂಷಣವ್ರ ತಂದೆಯವರಿದ್ರು, ಅವ್ರ ಕಾಲದಲ್ಲಿ ನಮ್ಮ ಕೃಷ್ಣಮಾಚಾರ್ಯ ಕಾಲದಲ್ಲಿ ಬ್ರಹ್ಮರಥೋತ್ಸವನ ಪ್ರಾರಂಭ ಮಾಡಿದ್ರು. ರಥವನ್ನು ಮಾಡಿ ಪ್ರಾರಂಭ ಮಾಡಿ ಕಾಲ ಕಾಲಕ್ಕೆ ಅಭಿವೃದ್ಧಿ ಮಾಡಿ ಈಗ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಏಳು ವರ್ಷಕ್ಕೆ ಮೊದಲು ದೇವಸ್ಥಾನವನ್ನು ರಿನೋವೇಷನ್ ಮಾಡಿ ರಾಜಗೋಪುರವನ್ನು ಮಾಡಿ ಹೊಸ ರಥವನ್ನು ಮಾಡಿ ವಿಜೃಂಭಣೆಯನ್ನು ಮಾ ಮಾಡ್ಕೊಂಡ್ ಬರ್ತಾ ಇದೀವಿ. ಇದಕ್ಕೆಲ್ಲ ಕಾರಣಕರ್ತರು ಗ್ರಾಮಸ್ಥರು ಎಲ್ಲರೂ ಒಗ್ಗಟ್ಟಾಗಿ ಪಕ್ಷ ಭೇದವನ್ನು ಮರೆತು ಈ ಒಂದು ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯನ್ನು ಮಾಡ್ಕೊಂಡ್ ಬರ್ತೀವಿ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಜಾತ್ರೆ ಅಂದ್ರೆ ಊರಿನ ಎಲ್ಲ ಜನ ಭಾಗವಹಿಸುವಂಥದ್ದು, ಎಲ್ಲರ ಮನೆಯಲ್ಲಿ ಹಬ್ಬದ ವಾತಾವರಣ. ಇನ್ನೊಂದು ವಿಶೇಷ ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಇವತ್ತು ಹೋಗಿ ನೋಡಿ, ಆ ಮನೆಯಿಂದ ಹೆಣ್ಮಕ್ಳಿಗೆ ಆಚೆ ಕೊಟ್ಟರು ಎಲ್ಲ ಹೆಣ್ಮಕ್ಳು ಊರಿಗೆ ಬಂದಿರ್ತಾರೆ, ತವ್ರ ಮನೆಗೆ ಬಂದಿರ್ತಾರೆ, ಇದ್ದು ಭಾಗವಹಿಸಿ ಆಮೇಲೆ ಒಬ್ರನ್ನೊಬ್ರು ಮಾತಾಡಿಸ್ಕೊಂಡು ಎಲ್ಲರ ಒಂದು ಮಿಲನ, ಎಲ್ಲರ ಒಂದು ಎಲ್ಲರೂ ಸೇರಿ ಇವತ್ತೊಂದು ಏನೋ ಒಂದು ಸಂಭ್ರಮದ ವಾತಾವರಣ, ಹಬ್ಬ ಅವ್ರವ್ರ ಮನೆ ಮಾಡ್ಕೊಂಡು ಹೋಗೋದು. ಇದು ಕಾರ್ಯಕ್ರಮ ಏನಾಗಿದೆ, ಬ್ರಹ್ಮರಥೋತ್ಸವ ರಥೋತ್ಸವ ಬಂದ ತಕ್ಷಣ ತದನಂತರ ನಾದಸ್ವರ ಕಚೇರಿ ಇರುತ್ತೆ, ತದನಂತರ ಆರ್ಕೆಸ್ಟ್ರಾ ಇರ್ತದೆ, ತದನಂತರ ಕರಗ ಇರ್ತದೆ, ಆಮೇಲೆ ಪಲ್ಲಕ್ಕಿ ಉತ್ಸವ. ಪಲ್ಲಕ್ಕಿ ಉತ್ಸವ ಬಂದು ಬೆಳಗ್ಗೆ ಆದ್ಮೇಲೆ ಮಹಾಮಂಗಳಾರತಿ ಕಾರ್ಯ. ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಬಹಳ ವಿಜೃಂಭಣೆಯಿಂದ ನಡ್ಕೊಂಡ್ ಬರ್ತಾ ಇದೆ. ಈ ಒಂದು ಸ್ವಾಮಿ ಕಾರ್ಯ ಎಲ್ರಿಗೂ ಸಂತೋಷವನ್ನ ಕೊಟ್ಟಿದೆ. ಹಾಗೆ ನೋಡಿ, ಈ ಗ್ರಾಮದಲ್ಲಿ ನೆಲೆಸಿರೋರು, ಈ ಗ್ರಾಮವನ್ನ ಬಿಟ್ಟೋಗಿರ್ತಕ್ಕಂಥವ್ರು, ಬೇರೆ ಕಡೆ ವಾಸ ಮಾಡ್ತಿರ್ತಕ್ಕಂಥ, ಉದಾಹರಣೆಗೆ ನಮ್ಮ ಬಸವರಾಜ್ ಅವರು ಇಲ್ಲೇ ಇದ್ದಂಥವ್ರು, ಅವರು ಈ ಕಾರ್ಯಕ್ರಮದಲ್ಲಿ ಇವತ್ತು ಸಹ ಅವ್ರಿಗಾದಂಥ ಸೇವೆಯನ್ನ ಸಲ್ಲಿಸಿ ನಮ್ಮ ಜೊತೆಲಿ ಬರ್ತಾರೆ. ಈ ತರದವರು ಇದ್ದಾರೆ. ನಮ್ಮ ಗ್ರಾಮವನ್ನು ಬಿಟ್ಟೋದ್ರು ಸಹ ಇಲ್ಲಿ ಇವತ್ತು ಪೂಜೆಗಳನ್ನ ಮಾಡ್ಕೊಂಡು ಪೂಜೆಗಳನ್ನ ಬಿಟ್ಕೊಡಿಲ್ಲ ಅವರು, ಪೂಜೆಗಳನ್ನು ಮಾಡಿಸ್ತಾ ಇರ್ತಾರೆ, ಅವರ ಸೇವೆಯನ್ನ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದು ಒಂದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಮ್ಮ ಸಂಸ್ಕಾರಯುತವಾಗಿ ಬಂದಿರತಕ್ಕಂಥದ್ದು. ಆ ಒಂದು ಏನಂದ್ರೆ ಊರಿನ ಏಳಿಗೆಗಳಾಗ್ಬೇಕಾದ್ರೆ ಕಾಲ ಕಾಲಕ್ಕೆ ಏನೇನು ಕಾರ್ಯಕ್ರಮಗಳಿರ್ತದೆ, ದೇವ ದೇವರ ಕಾರ್ಯಕ್ರಮಗಳು ನಡೀತಾ ಇದ್ರೆ ಶಾಂತಿಯಿಂದ ಇರ್ತದೆ. ಆ ಭಗವಂತ ನಮ್ಮ ಅದೃಷ್ಟ, ಆ ದೇವರ ಮುಂದೆ ನಾವು ವಾಸ ಇರ್ತಕ್ಕಂಥದ್ದು ಆ ಒಂದು ಅದೃಷ್ಟ. ಆಮೇಲೆ ಒಳ್ಳೆಯ ಒಂದು ಕಾರ್ಯಕ್ರಮಗಳು ನಡೀತಾ ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ಊರಿನ ಗ್ರಾಮಸ್ಥರಿಗೆ, ಆ ವಿಶೇಷವಾಗಿ ನಮ್ಮ ಇದರ ಸಂಚಾಲಕರು, ನಮ್ಮ ಅಧ್ಯಕ್ಷರು ನಮ್ಮ ಶಾಂತರಾಮ್ ಅವರು, ಇದರ ನೇತೃತ್ವ ಒಂದು ತಂಡ ರಚನೆ ಮಾಡಿದೀವಿ. ಇನ್ನೂ ಒಂದೇನಿತ್ತು, ಇದಕ್ಕೆ ಮೊದಲು ನಮ್ಮ ಶಾಂತರಾಮ್ ಅವ್ರು ಬರಕ್ ಮೊದಲು ಎಲ್ಲಾ ಜವಾಬ್ದಾರಿಗಳು ನಾವು ಹೊತ್ಕೊಂಡು, ಈಗೇನಾಗಿದೆ ನಮ್ಗೆ ಸಲೀಸು, ನಾವು ಬರೀ ಸೂಪರ್ವಿಸ್ ಇತ್ತು. ಈಗೆಲ್ಲ ಯುವಕರ ತಂಡ, ನಮ್ಮ ಅಕ್ಷಯ್, ನಮ್ಮ ತಮ್ಮವರಿದ್ದಾರೆ, ಎಲ್ಲ ಒಂದು ತಂಡ ರಚನೆ ಮಾಡಿದೀವಿ. ಅಲ್ಲೂ ಅವರು ಎಲ್ಲ ಸೇರಿ ಎಲ್ಲ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಂತರಾಮ್ ಅವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯನ್ನ ಮಾಡ್ಕೊಂಡ್ ಬರ್ತಾ ಇದೆ. ನಮ್ಮ ಎಲ್ಲರಿಗೂ ಭೂನೀಲ ಸಮೇತ ಬ ಸಮೇತ ನಮ್ಮ ಆ ಚನ್ನಕೇಶ್ವರ ಸ್ವಾಮಿ ಹಾಗೂ ನಿನ್ನೆ ನಮ್ಮ ಊರಲ್ಲಿ ಇನ್ನೊಂದು ವಿಶೇಷ, ಎಲ್ಲ ದೇವಸ್ಥಾನಗಳು ರಿನೋವೇಷನ್ ಆಯ್ತು. ನಮ್ಮ ನಿನ್ನೆ ತಾನೇ ಚಿಕ್ಕಮರಿಯಮ್ಮನ ದೇವಸ್ಥಾನ ಬಹಳ ವಿಜೃಂಭಣೆಯಿಂದ ನಮ್ಮ ದಲಿತ ಬಾಂಧವರು ಬಹಳ ಚೆನ್ನಾಗಿ ದೇವಸ್ಥಾನವನ್ನು ಕಟ್ಟಿಸಿ ಬಹಳ ಚೆನ್ನಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡಿ, ನಿನ್ನೆ ಒಂದು ಕಾರ್ಯಕ್ರಮ, ಮೊನ್ನೆ ಮೊನ್ನೆ ಕೋಲಾಟ, ನಿನ್ನೆ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮ ಎಲ್ಲ ಒಗ್ಗಟ್ಟಾಗಿ ಬಹಳ ಚೆನ್ನಾಗಿ ಕಾರ್ಯಕ್ರಮಗಳಾಗಿದೆ. ಇದಕ್ಕೆಲ್ಲರಿಗೂ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಊರಿನ ಜನತೆಗೆ ಎಲ್ರಿಗೂ ಭಗವಂತ ಒಳ್ಳೇದನ್ನ ಮಾಡಲಿ, ಅವರೆಲ್ಲರ ಸಹಕಾರ ಸದಾ ಯಾವಾಗಲೂ ಇರಲಿ, ಅವರೆಲ್ಲರಿಗೂ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಲಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ. ಹಾರಗದ್ದೆ ಗ್ರಾಮದ ಎಲ್ಲ ನಮ್ಮ ಪೂರ್ವಿಕರ ಕಾಲದಿಂದಲೂ ಸಹ ಇಂದಿನ ದಿನದ ಯುವಕರವರೆಗೂ ಬಹಳ ದೇವರ ಭಕ್ತಿ ಉಳ್ಳಂಥ ನಮ್ಮ ಈ ಹಾರಗದ್ದೆ ಗ್ರಾಮಸ್ಥರು. ಯಾಕೆಂದರೆ ಎಲ್ಲೇ ದೇವರ ಕಾರ್ಯಗಳು ನಡಿಬೇಕಂದ್ರೆ ಆ ಗ್ರಾಮಸ್ಥರು ಬ ಭಕ್ತಿಯಿಂದ ದೇವರ ಪೂಜೆಗಳನ್ನು ನೆರವೇರಿಸಿದಲ್ಲಿ ಎಲ್ಲರ ಮನೆ ಭಾಗ್ಯ ಬೆಳಗುತ್ತೆ ಅನ್ನೋದರಲ್ಲಿ ಸಾಕ್ಷಿ ನಮ್ಮ ಹಾರಗದ್ದೆ ಗ್ರಾಮ.
ಗ್ರಾಮದ ಆರಾಧ್ಯ ದೈವ ಶ್ರೀ ಭೂನೀಳ ಸಮೇತ ಶ್ರೀ ಚನ್ನಕೇಶವ ಸ್ವಾಮಿಯವರ ಆಶೀರ್ವಾದವನ್ನು ಪಡೆದು ಈ ದಿನ ನಮ್ಮ ಗ್ರಾಮದಲ್ಲಿ ಬಹು ವಿಜೃಂಭಣೆಯಿಂದ ಬ್ರಹ್ಮರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಹಿರಿಯರು ತೋರಿಸ್ಕೊಟ್ಟ ದಾರಿಯಲ್ಲೇ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ದೈವ ಕೃಪೆಯಿಂದ ಮಾಡ್ಕೊಂಡ್ಬರ್ತಾ ಇದ್ದೇವೆ. ಈ ಒಂದು ದೇವಾಲಯದ ಜೀರ್ಣೋದ್ಧಾರ ಎರಡು ಸಾವಿರದ ಹದಿನಾರರಲ್ಲಾಯಿತು. ಅಲ್ಲಿಂದ ಇಲ್ಲಿವರೆಗೂ ಸಹ ಪ್ರತಿ ವರ್ಷವೂ ಒಂದೊಂದೇ ಹಂತ ಹಂತವಾಗಿ ಅಭಿವೃದ್ಧಿಯನ್ನು ಹೊಂದುತ್ತಾ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದವನ್ನು ವ್ಯವಸ್ಥೆ ಎಲ್ಲವನ್ನ ಮಾಡಿ ಇವತ್ತಿನ ದಿನ ಬಹು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಭಗವಂತ ಇಡೀ ವಿಶ್ವಕ್ಕೆ ನಾಡಿಗೆಲ್ಲ ಒಳ್ಳೆ ಮಳೆ ಬೆಳೆಯನ್ನು ಕರುಣಿಸಿ ಇಡೀ ವಿಶ್ವಕ್ಕೆ ನಾಡಿಗೆಲ್ಲ ಒಳಿತನ್ನು ಮಾಡಲಿ ಅಂತ ಕೇಳ್ಕೊಳ್ತೀನಿ. ವಂದನೆಗಳು ಸರ್.